ತನ್ನೊಳಗಿನ ಕಿಚ್ಚು ತನ್ನನ್ನೇ ಸುಡದೆ ಪರರನ್ನ ಸುಡುವುದೇ ಎಂಬ ಮಾತಿದೆ. ಹೀಗೆ ಆತ ಕೂಡ ಏರಿಯಾದಲ್ಲಿ ಕಂಡ ಕಂಡವರ ಮೇಲೆ ಮನಸ್ಸಲ್ಲೇ ಕಿಚ್ಚು ಹೊತ್ತಿಸಿಕೊಂಡು ಉರಿತಿದ್ದ. ಅದೇ ಕಿಚ್ಚು ಈಗ ಅವನನ್ನೇ ಸುಟ್ಟು ಬಿಟ್ಟಿದೆ. ಈಗ ಮೀಸೆ ಚಿಗುರಿದ ಯುವಕರು ಚಟ್ಟ ಕಟ್ಟಿ ಮಸಣ ಸೇರಿಸಿದ್ದಾರೆ. ಇದರ ಕಂಪ್ಲೀಟ್ ಸ್ಟೋರಿ ಇಲ್ಲಿದೆ ನೋಡಿ.
ಲುಕ್ ಕೊಟ್ಟಿದ್ದಕ್ಕೆ Satish alias military Satish murder. Rowdy sheeter ಬರ್ಬರವಾಗಿ ಹತ್ಯೆ ಮಾಡಿದ್ದ ಹಂತಕರು ಅಂದರ್. ಗುರಾಯಿಸಿದವನಿಗೆ ಚಟ್ಟ ಕಟ್ಟಿ ಎಸ್ಕೇಪ್ ಆಗಿದ್ದವರಿಗೆ ಜೈಲೂಟ. ಹೀಗೆ ಮಲಗಿದ್ದಲ್ಲೇ ಹೆಣವಾಗಿ ಹೋದವನು ವಿವೇಕನಗರ ಪೊಲೀಸ್ ಠಾಣೆಯ rowdy sheeter Satish alias military Satish. ಇವನ ಹತ್ಯೆಗೆ ಕಾರಣವಾದವರೇ ಗಡ್ಡ ಮೀಸೆ ಸರಿಯಾಗಿ ಬಾರದ ಈ ನಾಲ್ಕು ಜನ: ಪ್ರಶಾಂತ್, ಧನುಷ್, ಸೋನೇಲ್ ಮತ್ತು ಕಮ್ಲೆಂಟ್. ರೌಡಿ ಶೀಟರ್ ಆಗಿದ್ದ ಕೊಲೆಯಾದ ಸತೀಶ್ ಏರಿಯಾದಲ್ಲಿ ತನ್ನದೇ ಹವಾ ನಡಿಬೇಕು ಅಂತ ಆವಾಜ್ ಹಾಕಿಕೊಂಡು ಓಡಾಡ್ತಾ ಇದ್ದ. ಅಷ್ಟೇ ಆಗಿದ್ರೆ ಇನ್ನೂ ಸ್ವಲ್ಪ ದಿನ ಹೆಂಡತಿ ಮಕ್ಕಳ ಜೊತೆ ಬದುಕಿರ್ತಾ ಇದ್ದ. ಆದ್ರೆ ಈತನ ನಡವಳಿಕೆಗೆ ಅವನನ್ನ ಮಸಣ ಸೇರುವಂತೆ ಮಾಡಿದೆ. ಇದಕ್ಕೆ ಕಾರಣ ಈ ನಾಲ್ಕು ಜನರನ್ನ ಕಂಡ ಕಂಡಲ್ಲಿ ಗುರಾಯಿಸಿದ್ದು, ಕಿಚಾಯಿಸಿದ್ದು, ಆವಾಜ್ ಹಾಕಿದ್ದು. ಇಷ್ಟಕ್ಕೆ ತಾಳ್ಮೆ ಕಳೆದುಕೊಂಡ ಹುಡುಗರು ರೌಡಿ ಶೀಟರ್ ಸತೀಶನ ಕಥೆ ಮುಗಿಸಿ ಎಸ್ಕೇಪ್ ಆಗಿದ್ರು.
ಸದ್ಯಕ್ಕೆ ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರಾಥಮಿಕ ಮಾಹಿತಿ ಪ್ರಕಾರ ಅವರಿಗೆ ಹತ್ತೊಂಬತ್ತು ನೂರ ತೊಂಬತ್ಮೂರರಲ್ಲಿ ಎಕ್ಸಾಮ್ ಬರೆದಿರಂತೆ ಕೆ ಪಿ ಎಸ್ ಸಿಯಲ್ಲಿ. ಅದಕ್ಕೆ ಸಂಬಂಧಪಟ್ಟಂತೆ ಅವ್ರಿಗೆ ಅನ್ಯಾಯ ಆಗಿದೆ ಅಂತ ಬಿಟ್ಟಳಿ ಎಲ್ಲ ಇಲಾಖೆಗಳಿಂದ ಅವರು ಒಂದು ಪತ್ರವನ್ನು ತೆಗೆದುಕೊಂಡು ಅಂದರೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಅವಾಗ ಕೊಡೋಕ್ಕೆ ಬರ್ತಾಯಿದ್ರಂತೆ. ಆ ಹಿನ್ನೆಲೆ ನಿನ್ನೆ ಕೂಡ ಅವ್ರು ಬಂದಿದ್ದಾರೆ. ಬಂದಾಗ ಈ ಥರ ಘಟನೆ ಆಗಿದೆ. ಅವರಿಗೆ ನಾವು ಈ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಪ್ರಕರಣ ದಾಖಲಿಸಿಕೊಂಡು ದಸ್ತಗಿರಿ ಮಾಡಿದ್ವಿ.
ಹೌದು, ಕೊಲೆ ಯತ್ನ ಸೇರಿ ಹಲವು ಕ್ರಿಮಿನಲ್ ಪ್ರಕರಣಗಳಲ್ಲಿ ಜೈಲಿಗೆ ಹೋಗಿ ಸತೀಶ್ ಹೊರಬಂದಿದ್ದ. ಜೈಲಿನಿಂದ ಬಂದವನ ಅಬ್ಬರ ಏರಿಯಾದಲ್ಲಿ ಜೋರಾಗಿತ್ತು. ಮೂರು ದಿನಗಳ ಹಿಂದೆ ವಿವೇಕನಗರ ಪೊಲೀಸ್ ಠಾಣಾ ವ್ಯಾಪ್ತಿಯ ಬಾರೊಂದರಲ್ಲಿ ಕಂಠಪೂರ್ತಿ ಕುಡಿದಿದ್ದ. ಕುಡಿದು ಹೊರಬಂದವನ ಕಣ್ಣಿಗೆ ಪ್ರಶಾಂತ್, ಧನುಷ್, ಸುನಿಲ್ ಮತ್ತು ಕಮ್ಲೆಂಟ್ ಟೀಮ್ ಎದುರಾಗಿತ್ತು. ಅವರನ್ನ ನೋಡಿದವನೇ ಮೈ ಮೇಲೆ ದೆವ್ವ ಬಂದವನ ಹಾಗೆ ರಸ್ತೆಯಲ್ಲಿ ನಿಂತು ಒದರಿದ್ದ ಅಷ್ಟೇ. ಇನ್ನು ಇವನನ್ನ ಹೀಗೆ ಬಿಟ್ರೆ ನಾವು ಏರಿಯಾದಲ್ಲಿ ನೆಮ್ಮದಿಯಾಗಿ ಬದುಕುವುದು ಕಷ್ಟ ಅಂತ ಮಾತನಾಡಿಕೊಂಡವರೇ ಪ್ಲಾನ್ ರೆಡಿ ಮಾಡಿದ್ದಾರೆ. ಅದರಂತೆ ಮನೆಗೆ ಹೋಗುತ್ತಿದ್ದವನ ಹಿಂಬಾಲಿಸಿ ಮನೆ ಪತ್ತೆ ಮಾಡಿಕೊಂಡಿದ್ರು. ಯಾವಾಗ ಮನೆಯಲ್ಲಿ ಇದ್ದಾನೆ ಅಂತ ಕನ್ಫರ್ಮ್ ಆಯ್ತೋ ಏಕಾಏಕಿ ಮನೆಗೆ ನುಗ್ಗಿ ಲಾಂಗು ಮಚ್ಚಿನಿಂದ ಕೊಚ್ಚಿ ಕೊಲೆ ಮಾಡಿದ್ರು.
ವಿವೇಕ್ ನಗರ ಠಾಣಾ ವ್ಯಾಪ್ತಿಯ ಮಾಯಾ ಬಜಾರ್ನಲ್ಲಿ ದಿನಾಂಕ ಇಪ್ಪತ್ನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮಧ್ಯರಾತ್ರಿ ಸುಮಾರು ಎರಡೂವರೆಯಿಂದ ಮೂರು ಗಂಟೆ ಮಧ್ಯದಲ್ಲಿ ಠಾಣಾ ವ್ಯಾಪ್ತಿಯ ವಿವೇಕನಗರ ಠಾಣಾ ವ್ಯಾಪ್ತಿಯ ಒಬ್ಬ ರೌಡಿ ಶೀಟರ್ ಆಗಿರ್ತಕ್ಕಂಥ ಸತೀಶ್ ಅಲಿಯಾಸ್ ಮಿಲಿಟರಿ ಸತೀಶ್ ಅಂತ ಹೇಳ್ಬಿಟ್ಟು ಇವನನ್ನು ಸುಮಾರು ಐದು ಜನ ಮಾರಕಾಸ್ತ್ರಗಳಿಂದ ಕೊಲೆ ಮಾಡಿದ ಬಗ್ಗೆ ಪ್ರಕರಣ ದಾಖಲಾಗಿತ್ತು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಾವು ನಾಲ್ಕು ಜನ ಆರೋಪಿಗಳನ್ನು ಈಗ ದಸ್ತಗಿರಿ ಮಾಡಿ ತನಿಖೆಯನ್ನು ಕೈಗೊಳ್ತಾ ಇದ್ದೆವು. ಆರೋಪಿಗಳು ಸುಮಾರು ಹದಿನೆಂಟರಿಂದ ಇಪ್ಪತ್ತು ವರ್ಷ ವಯಸ್ಸಿನವರಾಗಿದ್ದು, ಇವರು ಆಡ್ಗೋಡಿ ಮತ್ತು ನಮ್ಮ ವಿವೇಕ್ ನಗರ ಮತ್ತು ಅಶೋಕ್ ನಗರ ಠಾಣಾ ವ್ಯಾಪ್ತಿಯಲ್ಲಿ ವಾಸವಾಗಿರ್ತಾರೆ. ಹಳೆಯ ಸಣ್ಣ ಏನು ಇವರಿಗೆ ಏನು ಆರೋಪಿಗಳಿಗೆ ಏನು ಮೃತನು ಸಣ್ಣ ಪುಟ್ಟ ವಿಚಾರಕ್ಕೆ ಗಲಾಟೆ ಮಾಡ್ತಾ ಇದ್ದ. ಅವ್ರ ಜೊತೆ ಸಿಕ್ಕಾಗ ಅವರಿಗೆ ಹೆದರ್ಸೋದು ಮಾಡ್ತಾ ಇತ್ತು. ಆ ಹಿನ್ನೆಲೆಯಲ್ಲಿ ಇದನ್ನು ಕೊಲೆ ಮಾಡೋದಂತ ಬಿಟ್ಟು ಈ ತನಿಖೆಯಿಂದ ಈಗ ಗೊತ್ತಾಗಿದೆ.
ಘಟನೆಯ ಬೆನ್ನಲ್ಲೇ ಪ್ರಕರಣ ದಾಖಲು ಮಾಡಿಕೊಂಡಿದ್ದ ವಿವೇಕನಗರ ಪೊಲೀಸರು ನಾಲ್ಕು ಹಂತಕರ ಹೆಡೆಮುರಿ ಕಟ್ಟಿದ್ದಾರೆ. ಪ್ರಕರಣ ಸಂಬಂಧ ಮತ್ತೋರ್ವ ತಲೆಮರೆಸಿಕೊಂಡಿದ್ದು ಆತನಿಗಾಗಿ ತಲಾಶ್ ನಡೆಸುತ್ತಿದ್ದಾರೆ. ಅದೇನೇ ಇರಲಿ, ಈ ಸತೀಶ ತನ್ನ ಪಾಡಿಗೆ ತಾನು ಇರದೆ ಸುಖ ಸುಮ್ನೆ ಹವಾ ಮೇಂಟೈನ್ ಮಾಡಲು ಹೋಗಿ ಮಸಣ ಸೇರಿದ್ದು ದುರಂತವೇ ಸರಿ. Vishwanath Harihara, Zee Kannada News, Bengaluru.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.